ನಾವು ಈ ವಕ್ಫ್ ಬೋರ್ಡು ಅದರ ಕುರಿತಾಗಿ ನಮ್ಮ ನಿಲುವನ್ನು ಅವರ ಮುಂದಿಟ್ಟಿದ್ದೇವೆ.
ಈ ವಕ್ಫ್ ಬೋರ್ಡ್ ಅಂತೇಳಿ ಹೇಳುವಂಥ ಭೂತ ಭಯಂಕರವಾದಂಥ ಕೆಲಸ ಸಮಸ್ಯೆಯನ್ನು ತಂದೊಡ್ಡಿದೆ. ಇವತ್ತು ನಾವು ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿಕೊಂಡು ಕೂತ್ರೆ ನಾಳೆ ನಮ್ಮ ಮಠದ ಆಸ್ತಿ ಅದಕ್ಕೆ ಹೋಗ್ತದೆ ಖಂಡಿತ. ನಾವು ತೊಡಗಿಸಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಕ್ಕೆ ನಾವು ಒಂದು ದಿವಸ ದುಃಖ ತಪ್ತರಾಗ್ತೇವೆ. ನಮ್ಮ ಬಟ್ಟೆಯನ್ನು ಹರಿದು ಸಹ ಅವರು ಬೇಲಿ ಇದಕ್ಕೆ ಹಾಕ್ತಾರೆ, ಇದು ಮಸೀದಿಯ ಮೇಲೆ ಹಾಕಿಯೇ ಹಾಕ್ತಾರೆ.
ಪ್ರೀತಿಯ ಸ್ನೇಹಿತರೆ, ಇತ್ತೀಚಿನ ವಿವಾದ ನೋಡಿದರೆ ವಕ್ಫ್ ವಿವಾದ ದೊಡ್ಡದಾಗಿ ಪ್ರಚಾರ ಪಡೆಯುತ್ತಾ ಇದೆ. ಅದೊಂದು ಸಂಘರ್ಷದ ಹಾದಿ ತುಳಿಯುವ ಎಲ್ಲ ಸೂಚನೆಗಳನ್ನು ನಾವು ನೋಡ್ತಾ ಇದ್ದೇವೆ. ಯಾಕೆ ಇದೊಂದು ವಿವಾದವಾಗುತ್ತದೆ? ವಕ್ಫ್ ಮೂಲಕ ಏನಾಗ್ತಾ ಇದೆ? ಯಾರ ಭೂಮಿಯನ್ನಾದರೂ ವಕ್ಫು ಕಬಳಿಸ್ತಾ ಇದೆಯಾ? ವಕ್ಫ್ ಯಾರಿಗಾದರೂ ಅನ್ಯಾಯ ಮಾಡ್ತಾ ಇದೆಯಾ? ಯಾರ ಮಠದ ಮಂದಿರದ ಸೊತ್ತನ್ನು ಯಾಮಾರಿಸ್ತಾ ಇದೆಯಾ? ಇದರ ಬಗ್ಗೆ ನಾವು ವಸ್ತುನಿಷ್ಠವಾಗಿ ಮನವರಿಕೆ ಮಾಡಬೇಕಾಗಿದೆ. ಕಾರಣ, ಈ ವಿವಾದ ಬೆಳೆದು ಬೆಳೆದು ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷವನ್ನು, ದ್ವೇಷವನ್ನು ಉಂಟು ಮಾಡುವಂತಹ ಒಂದು ಪರಿಸ್ಥಿತಿ ತಲುಪಿದೆ. ವಾಸ್ತವವಾಗಿ ಮನವರಿಕೆ ಮಾಡುವುದಾದರೆ, ಮೊನ್ನೆ ತಾನೇ ಸಂತ ಸಮಾವೇಶ ಅಂತ ಒಂದು ಕಾರ್ಯಕ್ರಮ ವಿಶ್ವ ಹಿಂದೂ ಪರಿಷತ್ನವರು ನಡೆಸಿದರು. ಅದರಲ್ಲಿ ಅನೇಕ ಮಂದಿ ಸ್ವಾಮೀಜಿಗಳಿದ್ದರು, ಧರ್ಮದ ಬಗ್ಗೆ ತಿಳಿದವರು. ಅವರು ಹೇಳುವ ಒಂದೊಂದು ಮಾತುಗಳನ್ನು ನೋಡಿದರೆ ಸುಳ್ಳು ವ್ಯಾಪಕವಾಗಿ ಹರಡಲಾಗಿದೆ ಅನ್ನುವುದರ ಮನವರಿಕೆ ಆಗಬಹುದು. ಕಾರಣ, ಅಷ್ಟೊಂದು ದೊಡ್ಡದಾದ ರೀತಿಯಲ್ಲಿ ವಕ್ಫ್ ಅನ್ನುವಂತಹ ಒಂದು ಸಂಗತಿಯನ್ನ ವಿವಾದವಾಗಿ ಪರಿವರ್ತಿಸಲಾಗಿದೆ. ನಿಜವಾಗಿ ಹೇಳುವುದಾದರೆ, ವಕ್ಫ್ ಮೂಲಕ ಯಾವುದೇ ವ್ಯಕ್ತಿಯ ಅಥವಾ ಕೇಂದ್ರದ ಸ್ಥಿರಾಸ್ತಿ ಅಥವಾ ಚರಾಸ್ತಿ ಯಾವುದನ್ನೂ ಕೂಡ ಕಬಳಿಸಲು ಸಾಧ್ಯವಿಲ್ಲ, ಒತ್ತುವರಿ ಮಾಡಲು ಸಾಧ್ಯ ಇಲ್ಲ, ಅನ್ಯಾಯ ಮಾಡಲು ಸಾಧ್ಯವಿಲ್ಲ, ಅಕ್ರಮ ಮಾಡಲು ಸಾಧ್ಯವಿಲ್ಲ. ಕಾರಣ ಏನೆಂದರೆ, ನ್ಯಾಯಯುತವಾದಂತಹ ರೀತಿಯಲ್ಲಿ ಕಾನೂನಿನ ಅಡಿಯಲ್ಲಿ ಒಬ್ಬ ತನ್ನ ಸ್ವಂತ ಮಾಲಕತ್ವದಲ್ಲಿರುವಂತಹ ಸೊತ್ತನ್ನು ಹಿಂದಕ್ಕೆ ಪಡೆದುಕೊಳ್ಳಲು ಸಾಧ್ಯವಾಗದ ರೀತಿಯಲ್ಲಿ ಸಮುದಾಯಕ್ಕಾಗಿ, ಧರ್ಮಕ್ಕಾಗಿ, ಧಾರ್ಮಿಕ ಕಾರ್ಯಗಳಿಗಾಗಿ ದಾನ ಮಾಡುವುದಾಗಿದೆ ವಕ್ಫ್ ಅಂದರೆ. ಇನ್ನು ವಕ್ಫ್ ಬೋರ್ಡು ಅಂದರೆ ಅಂತಹ ಭೂಮಿಗಳನ್ನ, ಅಂತಹ ಸೊತ್ತನ್ನ ಅದನ್ನು ಸಂರಕ್ಷಣೆ ಮಾಡುವುದು, ಅದನ್ನು ನಿರ್ವಹಿಸುವುದು ಅದಾಗಿದೆ ವಕ್ಫ್ ಬೋರ್ಡಿನ ಕೆಲಸ. ಅದಲ್ಲದೆ ಯಾವುದೇ ವಕ್ಫ್ ಬೋರ್ಡ್, ಮುಸ್ಲಿಮನದೋ ಮುಸ್ಲಿಮೇತರನದೋ ಅಥವಾ ಧಾರ್ಮಿಕ ಬೇರೆ ಬೇರೆ ಕೇಂದ್ರಗಳದ್ದು ಆದ ಸ್ವತ್ತುಗಳನ್ನು ಕಬಳಿಸಲು ಸಾಧ್ಯವಿಲ್ಲ. ಅಂದರೆ ಮಾಲಕತ್ವ ಇಲ್ಲದಂತಹ ಒಂದು ಬೇನಾಮಿ ಆಸ್ತಿ ವಕ್ಫಿನಲ್ಲಿ ಬರಲು ಸಾಧ್ಯವಿಲ್ಲ. ಮುಸಲ್ಮಾನರಿಗೆ ಯಾವ ರೀತಿಯಲ್ಲಿ ವಕ್ಫ್ ಇದೆಯೋ, ಧಾರ್ಮಿಕ ಕ್ಷೇತ್ರಗಳು, ಧಾರ್ಮಿಕ ಸಂಸ್ಥೆಗಳು, ಸಮುದಾಯಕ್ಕಾಗಿ ದಾನ ಮಾಡಲ್ಪಟ್ಟಂತಹ ಸ್ವತ್ತುಗಳು, ಅದನ್ನ ಸಂರಕ್ಷಿಸಲು ಯಾವ ರೀತಿ ವಕ್ಫ್ ಇದೆಯೋ ಅದೇ ರೀತಿ ಹಿಂದೂ ಬಾಂಧವರಿಗೆ ಅವರ ಧಾರ್ಮಿಕ ಕ್ಷೇತ್ರಗಳನ್ನ ಸಂರಕ್ಷಿಸಲು, ನಿರ್ವಹಿಸಲು ಮುಜರಾಯಿ ಇಲಾಖೆ ಇದೆ. ಇದೆಲ್ಲರಿಗೂ ಗೊತ್ತಿರುವಂತಹ ಒಂದು ವಿಚಾರ. ಈ ಸ್ವತ್ತುಗಳನ್ನ ಕಬಳಿಸಿದ, ಲೂಟಿ ಮಾಡಿದ, ಒತ್ತುವರಿ ಮಾಡಿದ ಅದೆಷ್ಟೋ ಘಟನೆಗಳಿವೆ, ಸಾವಿರಾರು ಘಟನೆಗಳಿವೆ. ನಿಜವಾಗಿಯೂ ಇಲ್ಲಿ ಬೇಕಾದದ್ದು ಒತ್ತುವರಿಯಾದಂತಹ, ಅನ್ಯಾಯವಾಗಿ ಕಬಳಿಸಿದಂತಹ ಸ್ವತ್ತುಗಳನ್ನು ಮರಳಿ ಪಡೆಯುವುದಾಗಿದೆ ಬೇಕಾಗಿರುವುದು. ಅದನ್ನು ಸಮರ್ಥಿಸುವ ರೀತಿಯಲ್ಲಿ 2016ರಲ್ಲಿ ಮೋದಿ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿತ್ತು ಅನ್ನುವುದು ನಾವು ಮನವರಿಕೆ ಮಾಡಬೇಕಾದ ವಿಚಾರ. ಬೊಮ್ಮಾಯಿ ಸರ್ಕಾರ ಕಬಳಿಕೆಗಾರರ ವಿರುದ್ಧ ದಿಟ್ಟವಾದ ನಿಲುವನ್ನು ಪ್ರದರ್ಶಿಸಿದ್ದು ಕೂಡ ನಾವು ನೋಡಿದ್ದೇವೆ. ಈ ವಕ್ಫ್ ಅನ್ನುವಂತಹ ಈ ವಿವಾದ ಯಾಕೆ ಮುನ್ನೆಲೆಗೆ ಒಂದು ಸಂಘರ್ಷಮಯವಾದಂತಹ ಒಂದು ರೀತಿಯಲ್ಲಿ ಬರ್ತಾ ಇದೆ ಅಂದರೆ, ನಿರಂತರವಾಗಿ ಮುಸ್ಲಿಂ ಸಮುದಾಯದ ಮೇಲೆ ದ್ವೇಷವನ್ನು ಹರಡುವುದಕ್ಕೋಸ್ಕರ ಒಂದು ಷಡ್ಯಂತ್ರ ಇಲ್ಲಿ ನಡೀತಲೇ ಇರ್ತದೆ. ಹಲವಾರು ಮೂಲಗಳಿಂದ ಅದು ನಿರಂತರವಾಗಿ ನಡೀತಾ ಇದೆ. ಈ ಹಿಂದೆ ಭಯೋತ್ಪಾದನೆಯ ಬಗ್ಗೆ ದೊಡ್ಡ ವ್ಯಾಪಕವಾದ ಪ್ರಚಾರ ನಡೆಯಿತು, ಮುಸಲ್ಮಾನರನ್ನ ಗುರಿಯಾಗಿಸಿ. ಆದರೆ ಅದು ತಣ್ಣಗಾಗುತ್ತಾ ಬರುವಾಗ, ಅಂದರೆ ಜಾಗತಿಕ ಮಟ್ಟದಲ್ಲಿ ಬೇರೆ ದೇಶಗಳು ಭಯೋತ್ಪಾದನೆಯಿಂದ ಅನುಭವಿಸಿದಂತಹ ಸಂಕಷ್ಟ ಈ ದೇಶ ಅನುಭವಿಸಲಿಲ್ಲ. ಅಂದರೆ ಇಲ್ಲಿ ಪ್ರಭಾವ ಅಷ್ಟು ಬೀರಲಿಲ್ಲ. ಇನ್ನು ಭಯೋತ್ಪಾದನೆಯಿಂದ ಪ್ರಭಾವ ಬೀರಿದಂತಹ ರಾಷ್ಟ್ರಗಳಲ್ಲಿ ತೊಂದರೆಗೆ ಒಳಗಾದವರು ಮುಸಲ್ಮಾನರು, ಮುಸ್ಲಿಂ ರಾಷ್ಟ್ರಗಳು ಅನ್ನುವುದನ್ನು ಕೂಡ ನಾವಿಲ್ಲಿ ಮನವರಿಕೆ ಮಾಡಬೇಕು. ಇವಾಗ ಸಿರಿಯಾದಲ್ಲಿ ಏನು ನಡೀತಾ ಇದೆ ಅದು ಕೂಡ ಇಲ್ಲಿ ನಾವು ಮನವರಿಕೆ ಮಾಡಬೇಕಾಗಿದೆ. ಹಾಗಿರುವಾಗ ಅದು ತಣ್ಣಗಾಯಿತು. ಆಮೇಲೆ ಬಂತು ಲವ್ ಜಿಹಾದ್. ಲವ್ ಜಿಹಾದ್ ಬಗ್ಗೆ ವ್ಯಾಪಕವಾದ ಚರ್ಚೆ ಆಯಿತು, ಪ್ರಚಾರ ಪಡಿಸಲಾಯಿತು.
ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ, ಬೇರೆ ಬೇರೆ ವೇದಿಕೆಗಳಲ್ಲಿ, ಬೇರೆ ಬೇರೆ ಮೂಲಗಳಿಂದ ಅದನ್ನು ದೇಶದಾದ್ಯಂತ ಪ್ರಚಾರಪಡಿಸಲಾಯಿತು. ಮುಸಲ್ಮಾನರು ಲವ್ ಜಿಹಾದ್ ಮಾಡ್ತಾ ಇದ್ದಾರೆ, ಹಿಂದೂ ಹುಡುಗಿಯರನ್ನ ಪ್ರೀತಿಸಿ ಮೋಸದ ಬಲೆಯಲ್ಲಿ ಸಿಲುಕಿಸಿ ಮತಾಂತರ ಮಾಡುತ್ತಾರೆ. ಆದರೆ 2020ರಲ್ಲಿ ಕೇಂದ್ರ ಲೋಕಸಭೆಯಲ್ಲಿ, ಸಂಸತ್ತಿನಲ್ಲಿ ಅದರ ಬಗ್ಗೆ ವರದಿಯನ್ನು ಮಂಡಿಸಲಾಯಿತು. ಈ ದೇಶದಲ್ಲಿ ಅಂತಹ ಯಾವುದೇ ವರದಿ ಆಗಲಿಲ್ಲ ಅಂತ. ಇನ್ನು ಕೇರಳದಲ್ಲಿ ಕೇರಳ ಸ್ಟೋರಿ ಅನ್ನುವಂತಹ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಪಡೆದಂತಹ ಒಂದು ಸಿನಿಮಾ, 32,000 ಮಂದಿ ಏನು ಮತಾಂತರವಾಗಿದ್ದಾರೆ ಅಂತ ಬಿಂಬಿಸಿದಂತಹ ಸಿನಿಮಾ. ಅಂತಹ ಕೇರಳ ಸರ್ಕಾರಕ್ಕೆ NIA ವರದಿ ಕೊಡುತ್ತದೆ, ಕೇರಳದಲ್ಲಿ ಅಂತಹ ಒಂದು ಲವ್ ಜಿಹಾದ್ ವರದಿಯಾಗಿಲ್ಲ ಅಂತ. ಅದು ತಣ್ಣಗಾಯಿತು. ಆಮೇಲೆ ಹಲಾಲ್ ಅನ್ನುವಂತಹ ಸರ್ಟಿಫಿಕೇಟ್ ಬಗ್ಗೆ ಆಂದೋಲನವೇ ಒಂದು ರೀತಿಯಲ್ಲಿ ವ್ಯಾಪಾರದ ಮೇಲೆ ನಿರ್ಬಂಧ ಹೇರುವುದಕ್ಕೋಸ್ಕರ ಹಲಾಲ್ ಸರ್ಟಿಫಿಕೇಟ್ ಮೂಲಕ ಹಣ ಪಡೆದು ಅದನ್ನು ಭಯೋತ್ಪಾದನೆಗೆ ಉಪಯೋಗಿಸಲಾಗುತ್ತದೆ ಅಂತ. ಇದು ಒಂದು ಸುಳ್ಳಾಗಿತ್ತು, ವ್ಯಾಪಕವಾಗಿ ಹರಡಲಾದ ಸುಳ್ಳು ವದಂತಿಗಳಾಗಿತ್ತು. ಅದು ಕೂಡ ತಣ್ಣಗಾಯಿತು. ಕಾರಣ, ಈ ದೇಶದಲ್ಲಿ ಒಂದು ಕಾನೂನು ಇದೆ, ಒಂದು ಸಮಗ್ರವಾದಂತಹ ವ್ಯವಸ್ಥೆ ಇದೆ. ಅಕ್ರಮವಾಗಿ, ಅನ್ಯಾಯವಾಗಿ, ಬೇರೆ ಬೇರೆ ರೀತಿಯಲ್ಲಿ ಕಾನೂನಿಗೆ ವಿರುದ್ಧವಾಗಿ ಒಂದು ವ್ಯಾಪಾರ ನಡೆಸುವುದು, ಅದರಿಂದ ಲಾಭ ಪಡೆದು ಬೇರೆ ಬೇರೆ ಚಟುವಟಿಕೆಗಳಿಗೆ ಉಪಯೋಗಿಸುವುದು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಇಲ್ಲಿನ ಕಾನೂನು ವ್ಯವಸ್ಥೆ, ಇಲ್ಲಿನ ಸುಭದ್ರತೆಯ ವ್ಯವಸ್ಥೆ ಎಲ್ಲ ಗಟ್ಟಿಮುಟ್ಟಾಗಿದೆ. ಒಂದು ವೇಳೆ ಅಂತಹ ಕಾರ್ಯಗಳು ನಡೆದಿದ್ದರೆ ಅದನ್ನು ಅವರು ನಿಯಂತ್ರಿಸ್ತಾ ಇದ್ರು. ಅಲ್ಲದೆ ಬೀದಿಯಲ್ಲಿ ತಿರುಗುವಂತಹ ಬೀದಿ ಬಿಕಾರಿಗಳಲ್ಲ ಅದನ್ನ ನಿಯಂತ್ರಿಸುವುದು. ಅದು ತಣ್ಣಗಾಯಿತು. ಇವಾಗ ವಕ್ಫ್ ಅನ್ನುವಂತಹ ಒಂದು ಭೂತವನ್ನ ಬಿಟ್ಟಿದ್ದಾರೆ. ಯಾರೋ ಹೇಳಿಕೊಟ್ಟಂತಹ ಸುಳ್ಳನ್ನು ನಂಬಿ ಅವರು ಮಾತಾಡಿದಂತಿದೆ. ಆ ಸಮಾವೇಶದಲ್ಲಿ ಭಾಗವಹಿಸಿದಂತಹ ಸ್ವಾಮೀಜಿಗಳು ಯಾಕೆ ಈ ರೀತಿ ಮಾತನಾಡಿದರೋ ಗೊತ್ತಿಲ್ಲ. ಅವರಿಗೆ ಕೇಂದ್ರ ಸರ್ಕಾರದಿಂದ ವರದಿ ತರಿಸಿಕೊಂಡು ಅದನ್ನು ಅಧ್ಯಯನ ಮಾಡಿ ಮಾತನಾಡಬಹುದಿತ್ತು, ಅಥವಾ ನಮ್ಮ ಕರ್ನಾಟಕ ಸರ್ಕಾರದಿಂದ ವರದಿಯನ್ನು ಪಡೆದುಕೊಂಡು, ಅಥವಾ ಗುಪ್ತಚರ ಇಲಾಖೆಯಿಂದ, ಅಥವಾ ಪೊಲೀಸ್ ಇಲಾಖೆಯಿಂದ, ಅಥವಾ ಕೋರ್ಟಿನಿಂದ, ಬೇರೆ ಬೇರೆ ಮೂಲಗಳಿಂದ ವರದಿಗಳನ್ನ ತರಿಸಿ ಅದನ್ನು ಅಧ್ಯಯನ ಮಾಡಬಹುದಿತ್ತು. ಆದರೆ ಅದೆಲ್ಲವನ್ನು ಬಿಟ್ಟು ಸ್ವಾಮೀಜಿಗಳು ಕೂಡ ಒಂದು ರೀತಿ ಮಾತಾಡಿದನ್ನು ನೋಡಿದರೆ ಯಾವ ರೀತಿಯಲ್ಲಿ ಈ ಸಮಾಜದಲ್ಲಿ ಸಂಘರ್ಷವನ್ನು ಉಂಟು ಮಾಡುವುದಕ್ಕೋಸ್ಕರ, ದ್ವೇಷ ಹರಡುವುದಕ್ಕೋಸ್ಕರ ಪ್ರಯತ್ನ ನಡೆಸಲಾಗುತ್ತದೆ ಅನ್ನುವ ಆ ಒಂದು ಭಯಾನಕತೆಯ ಅರಿವು ನಮಗಾಗುತ್ತದೆ.
ನೋಡಿ, ನೀವು ಕೆಲವೊಂದು ವಿಡಿಯೋದ ಭಾಗಗಳನ್ನು ನೀವು ನೋಡಿ ಯಾವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ ಅಂತ.
ಇದು ವಕ್ಫ್ ಬೋರ್ಡ್ ಅಲ್ಲ, ಇದು ಇದರ ಹಿಂದಿನೆಯ ಗುಮ್ಮ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಈ ಭಾರತವನ್ನು ಉರ್ದುಸ್ಥಾನ ಮಾಡಬೇಕು ಅಂತಲೇ ಅವರು ಈ ಬೋರ್ಡನ್ನು ಸ್ಥಾಪನೆ.
ಕಾರ್ಯಾಂತರ ನಿಮಿತ್ತ ನಾವು ಗೃಹ ಮಂತ್ರಿಗಳನ್ನು ಶ್ರೀಯುತ ಅಮಿತ್ ಶಾ ಅವರನ್ನು ಭೇಟಿಯಾಗುವಂಥ ಪ್ರಸಂಗ ಇತ್ತು. ಅಲ್ಲಿ ನಾವು ಈ ವಖ್ಫ್ ಬೋರ್ಡ್ ಅದರ ಕುರಿತಾಗಿ ನಮ್ಮ ನಿಲುವನ್ನು ಅವರ ಮುಂದಿಟ್ಟಿದ್ದೇವೆ.
ಈ ವಕ್ಫ್ ಬೋರ್ಡ್ ಅಂತೇಳಿ ಹೇಳುವಂತಹ ಭೂತ ಭಯಂಕರವಾದಂಥ ಕೆಲಸ ಸಮಸ್ಯೆಯನ್ನು ತಂದೊಡ್ಡಿದೆ. ಇವತ್ತು ನಾವು ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿಕೊಂಡು ಕೂತ್ರೆ ನಾಳೆ ನಮ್ಮ ಮಠದ ಆಸ್ತಿ ಅದಕ್ಕೆ ಹೋಗ್ತದೆ ಖಂಡಿತ. ನಾವು ತೊಡಗಿಸಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಕ್ಕೆ ನಾವು ಒಂದು ದಿವಸ ದುಃಖ ತಪ್ತರಾಗ್ತೇವೆ. ನಮ್ಮ ಬಟ್ಟೆಯನ್ನು ಹರಿದು ಸಹ ಅವರು ಬೇಲಿ ಇದಕ್ಕೆ ಹಾಕ್ತಾರೆ, ಇದು ಮಸೀದಿಯ ಮೇಲೆ ಹಾಕಿಯೇ ಹಾಕ್ತಾರೆ. ನಮಗೆ ಖಂಡಿತವಾಗಿ ದಾರಿ ಇರುವುದಿಲ್ಲ, ನಮಗೆ ಅವಕಾಶ ಇರುವುದಿಲ್ಲ. ಈಗ ಕಬರ್ಸ್ತಾನ.
ಈಗ ವಕ್ಫ್ ಬಂದಿದೆ. ವಕ್ಫಿನ ಬಗ್ಗೆ ನಾವುಗಳು ಮಾತಾಡ್ತಾ ಕುಳಿತುಕೊಳ್ಳೋದ, ನಾವು ಎಲ್ಲ ಮಠಾಧೀಶರುಗಳು ಇದರ ಬಗ್ಗೆ ಒಂದು ಬೀದಿಗಿಳಿದು ಹೋರಾಟ ಮಾಡುವಂತ ಒಂದು ಸಂಜ್ಞೆಯನ್ನ ಸಮಾಜಕ್ಕೆ ಕೊಡುವ ಅವಶ್ಯಕತೆ ಇದೆ. ಆದ್ರೆ ನಾವು ಹೀಗೆ ಮಾತಾಡ್ತಾ ಕುಳಿತುಕೊಂಡ್ರೆ ಮುಂದೊಂದು ದಿನ ನಮ್ಮ ತಲೆ ಮೇಲೆ ಚಪ್ಪಡಿ ಹಾಕ್ತಾರೆ.
ವಕ್ಫ್ ಬೋರ್ಡ್ ಬಗ್ಗೆ ಹೇಳೋದಾದರೆ ಅದನ್ನು ತೆಗೆದೇ ಹಾಕುವುದು ಬಹಳ ಸೂಕ್ತ. ಯಾವುದೋ ಒಂದು ಮಾಡಿಫಿಕೇಷನ್ ಮಾಡೋದಕ್ಕಿಂತ ತೆಗೆದು ಹಾಕೋದೇ ಬಹಳ ಸೂಕ್ತ.
ಇವತ್ತಿದು ನಾವು ಜಾಗೃತ, ನಾವು ಸ್ವಾಮಿಗಳು ಜಾಗೃತ ಆಗಬೇಕು.
ನಾವು ಅವಾಗಲಿಂದ ಮಾತಾಡ್ತಾ ಇದೀವಿ ವಕ್ಫ್ ಬೋರ್ಡ್ ಇದೆ ಅಂತ, ಹಾಗಾಗಿ ಇದಕ್ಕೆ ಪರಿಹಾರವಾಗಿ ಸನಾತನ ಬೋರ್ಡ್ ಅಂತಕ್ಕಂಥದ್ದನ್ನು ಮಾಡಬೇಕು ಅಂತ.
ಇವತ್ತು ಜನಪ್ರತಿನಿಧಿಗಳು ಯಾರು ಕೂಡ ಧ್ವನಿ ಎತ್ತಾ ಇಲ್ಲ.
ನಾವೆಷ್ಟೇ ಹೋರಾಟ ಮಾಡಿದ್ರು ಏನೇ ಮಾಡಿದ್ರು ಇದಕ್ಕೆ ಸಪೋರ್ಟ್ ಮಾಡುವಂತ ಸರ್ಕಾರಗಳು ಎಲ್ಲಿವರೆಗೆ ಬರೋದಿಲ್ಲ ಅಲ್ಲಿವರೆಗೆ ಇವೆಲ್ಲ ಅಸಾಧ್ಯ ಮಾತು.
ಈಗೇನು ದೊಡ್ಡ ಭೂತ ಭಯೋತ್ಪಾದನೆ, ಇದು ಲ್ಯಾಂಡ್ ಭಯೋತ್ಪಾದನೆ.
ನೋಡಿದಿರಲ್ಲ. ಕೊನೆಯದಾಗಿ ಹೇಳ್ತಾರೆ, ಇದಕ್ಕೆ ನಾವು ಏನು ಹೇಳ್ತೇವೆಯೋ ನಮ್ಮ ಬೇಡಿಕೆಗಳಿಗೆ ಅನುಗುಣವಾಗಿ ವರ್ತಿಸುವ ಸರ್ಕಾರ ಬರಬೇಕು ಅಂತ. ಇಲ್ಲಿ ಅದರ ಫಲಿತಾಂಶ ನಮಗೆ ಸಿಕ್ಕಿತು. ಉದ್ದೇಶವೇನು? ಮುಸ್ಲಿಂ ಸಮುದಾಯದ ಮೇಲೆ ಆರೋಪಗಳನ್ನು ಹೊರಿಸುತ್ತಾ, ಅವರ ಮೇಲೆ ದ್ವೇಷವನ್ನು ಹರಡುತ್ತಾ, ಒಂದು ಧ್ರುವೀಕರಣ, ಧಾರ್ಮಿಕವಾದ ರೀತಿಯಲ್ಲಿ ಧರ್ಮಗಳ ಬಗ್ಗೆ ಸಂಘರ್ಷವನ್ನ ತಂದಿಟ್ಟು ಅದರಿಂದ ರಾಜಕೀಯದ ಬೇಳೆ ಬೇಯಿಸುವುದಾಗಿದೆ. ಇಲ್ಲವಾದರೆ 1954ರಲ್ಲಿ ವಕ್ಫ್ ಆಕ್ಟ್, ಅದರಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ, Waqf means the permanent dedication by a person professing Islam of any movable or immovable property for any purpose recognized by Muslim law as pious, religious or charitable and includes. ಇದರಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಒಬ್ಬ ವ್ಯಕ್ತಿ ತನ್ನ ಸೊತ್ತನ್ನು ಧಾರ್ಮಿಕ, ಅದಂತೆ ದತ್ತಿ ವಿಚಾರಗಳಿಗಾಗಿ ಮುಸ್ಲಿಂ ಕಾನೂನು ಪ್ರಕಾರ ಅದನ್ನ ಹಿಂದಕ್ಕೆ ಪಡೆಯದ ರೀತಿಯಲ್ಲಿ ದಾನ ಮಾಡುವ ಸೊತ್ತಾಗಿದೆ ಅಂತ. ಅದಲ್ಲದ್ದು ವಕ್ಫಾಗಲು ಸಾಧ್ಯವಿಲ್ಲ. ಅದನ್ನಾದರೂ ತೆಗೆದು ಅಧ್ಯಯನ ಮಾಡಬಹುದಿತ್ತು. ಅದನ್ನೆಲ್ಲ ಬಿಟ್ಟು ಸುಳ್ಳು ಆರೋಪಗಳನ್ನ, ಸುಳ್ಳು ವದಂತಿಗಳನ್ನ ಸ್ವೀಕರಿಸಿ ಒಂದು ಸಮುದಾಯದ ಮೇಲೆ ಒಂದು ರೀತಿಯ ದ್ವೇಷ ಹರಡುವುದಕ್ಕೋಸ್ಕರ ಈ ರೀತಿಯ ಕುತಂತ್ರಗಳನ್ನ ಮಾಡೋದು ಎಷ್ಟು ಸರಿ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ತಿಳಿದವರು, ಧರ್ಮವನ್ನು ಅರಿತವರು ಈ ರೀತಿ ಮಾತನಾಡಿದರೆ ಹೇಗೆ ಸಾಧ್ಯವಾಗುತ್ತದೆ ಕಣ್ಣು ಮುಚ್ಚಿ ಕತ್ತಲೆ ಮಾಡಲು? ಆದ್ದರಿಂದ ವಕ್ಫಿನ ಬಗ್ಗೆ ವಸ್ತುನಿಷ್ಠವಾಗಿ ಕಲಿತು ಅಧ್ಯಯನ ಮಾಡಿ ಈ ವಿವಾದಕ್ಕೆ ಒಂದು ಕೊನೆಯನ್ನು ಹಾಡಬೇಕು ಅಂತ ಪರಸ್ಪರ ವಿಶ್ವಾಸ, ನಂಬಿಕೆ, ಸೌಹಾರ್ದತೆ, ಸಾಮರಸ್ಯ ಉಳಿಸಿ ಬೆಳೆಸಿ ಧರ್ಮದ ಮಧ್ಯೆ ಉಂಟಾಗುವಂತಹ ಸಂಘರ್ಷದ ವಾತಾವರಣವನ್ನು ಇಲ್ಲದಾಗಿಸುವಂತೆ ಎಲ್ಲರೂ ಕೂಡ ಪ್ರಯತ್ನ ಮಾಡಬೇಕು. ಅದಾಗಿದೆ ನಮ್ಮ ಉದ್ದೇಶ.